ಬಂಧುಗಳೇ ಇವತ್ತು ಒಂದು ವಿಶೇಷವಾದ ದಿನ ನಾವು ಮಾಯಸಂದ್ರದ ಕರಗದ ಮುತ್ಯಾಲಮ್ಮ ತಾಯಿ ಸನ್ನಿಧಾನದಲ್ಲಿ ಜಾತ್ರೆಗೆ ಬಂದಿದ್ದೆವು ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಕಾರಣ ಇದೆ ನಮ್ಮ ಭವ್ಯ ಭಾರತದ ಭದ್ರ ಬುನಾದಿ ಸಂವಿಧಾನ ಆ ಸಂವಿಧಾನವನ್ನು ರಚಿಸಿ ಈ ಭವ್ಯ ಪ್ರಬುದ್ಧ ಭಾರತಕ್ಕೊಂದು ಭಾಷ್ಯ ಬರದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನ ಇವತ್ತು ಅಂತ ಈ ಭೂಮಿ ಬಂದು ನೂರ ಮೂವತ್ತ್ ನಾಲ್ಕು ವರ್ಷ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರಿಗಿಂತ ತಪ್ಪು ತಿಳ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟು ಅದೇ ಸಮಸ್ಯೆ ಆಗಿರೋದು ಅವ್ರನ್ನ ಅರ್ಥೈಸ್ಕೊಳ್ಲಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ ನೆಲ ಉತ್ತು ರೈತನಿಗೆ ಗಡಿ ಕಾಯೋ ಯೋಧನೆಗೆ ಚರಂಡಿ ಗೋರುವಂಥ ಸಫಾಯಿ ಕರ್ಮಚಾರಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಪ್ಪನಿಗೆ ಸರ್ವರಿಗೂ ಸಮಾನತೆ ಕಲ್ಪಿಸ್ತಂತ ಜೀವ ಅದು ತಪ್ಪು ತಿಳಿಯಬಾರದು ನಾವು ಗೊತ್ತಿಲ್ಲ ಬಹಳ ಜನಕ್ಕೆ ಅಂಥ ವಿಶ್ವಜ್ಞಾನಿ ವಿಶ್ವಚೇತನ ವಿಶ್ವಗುರು ಶತಶತಮಾನಗಳು ಕಳೆದರು ಎಂದೆಂದು ಮರೆಯಲಾಗದ ಮಾಣಿಕ್ಯವಾಗಿ ಇಡೀ ಪ್ರಪಂಚದಲ್ಲಿ ಗೌರವಿಸ್ತಕ್ಕಂಥ ಈ ಪ್ರಬುದ್ಧ ಭಾರತದ ಒಂದೇ ಒಂದು ವ್ಯಕ್ತಿತ್ವ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವ್ರನ್ನ ಒಂದು ಕೇರಿಗೆ ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದೆ ಅಕ್ಷಮ್ಯ ಅಪರಾಧ ಇವರು ನಮಗ್ ಮಾತ್ರ ಸೇರಿದವರು ಅನ್ನೋದು ತಪ್ಪು ಅವರು ನಿಮಗೆ ಸೇರಿದವರು ಅನ್ನೋದು ತಪ್ಪೆ ಎರಡೂ ತಪ್ಪೆ ಅದು ಯಾಕೆ ಅಂದ್ರೆ ತನ್ನಿಡೀ ಕುಟುಂಬವನ್ನ ಬಲಿ ಕೊಟ್ಟು ತನ್ನ ಸಂತೋಷವನ್ನು ಬದಿಗೊತ್ತಿ ಎದೆ ತುಂಬ ನೋವು ತುಂಬಿಕೊಂಡು ಜಗತ್ತಿಗೆ ನಗು ಹಂಚಿದಂಥ ಧೀಮಂತರ ಯಾರಾದರೂ ಇದ್ರೆ ಅದು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವರನ್ನ ಗೌರವಿಸೋದಿದೆಯಲ್ಲ ಅದು ಪ್ರಬುದ್ಧ ಮನಸ್ಸು ಅಂಥ ವಿಶ್ವಜ್ಞಾನಿಯನ್ನು ನಾವು ನೆನ್ಕೋಬೇಕ ನಮಗೂ ಜ್ಞಾನ ಬೇಕಲ್ಲ ಅಲ್ವಾ ಅದಕ್ಕೆ ಬಸವ ಬುದ್ಧ ಹಾದಿ ಪ್ರಬುದ್ಧತೆ ನೀವು પૌયા ભારત પુનઃ પુત્ર નડિ પ્રપુત્ર ભારત પુનઃ દિએતાઓ જન્મ દિનદા સુભાષયા બાબેડકર જન્મ દિન સુભાષયા ಅಂಬೇಡ್ಕರೇ ನಿಮಗೆ ಪುತ್ರ ಬಸವಾದಿಯಲ್ಲಿ ನಡನಾ ಪ್ರಭುತ್ವರು ਸਮਾਨ ਤੇਆ ਵੜ ਦੋੜ ਚਲੋ ਸਮਾਨ ਤੇਆ ન બાબા સાહેબ પ્રભુદ્ર સાકારી હોબા સાહેબ જન્મી I'm a విశ్వజ దుర్భారత సంవిధాన రచించాలి విశ్వజ దుర్భారత తల యుద్ధి నిల్లు వంద సంవిధాన ಗುಣವೇ ಬಾಗಿ ತಿದ್ದು ನಿಮ್ಮ ಆಘಾತ ಜಾನಕೇ ಬಂದು ಪ್ರಭುನ ಬಸವ ನಡೆದ ಹಾದಿಯಲ್ಲಿ ಸಾಗಿದ ಪ್ರಬುದ್ಧರು ನೀವು ತಾನೇ ಭವ್ಯ ಭಾರತದ ಪಾಶ್ಯವನ್ನು ಬರೆದ ವಿಶ್ವ ಬಾಬಾ ಬಾಬ and i'm